ಈ ಮೂರು ದೊಡ್ಡ ಷರತ್ತಿನ ಮೇಲೆ ಹಾರ್ದಿಕ್ ಪಾಂಡ್ಯ ನಾಯಕತ್ವದಲ್ಲಿ ಆಡಲು ಒಪ್ಪಿಕೊಂಡರು Rohit Sharma. ರೋಹಿತ್ನ ಷರತ್ತು ಕೇಳಿ ಬೆಚ್ಚಿ ಬಿದ್ದಿತು ಇಡೀ Mumbai Indians ತಂಡ. ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಈ ಬಾರಿಯ ಐಪಿಎಲ್ನಲ್ಲಿ ಯಾವ ತಂಡವನ್ನು ಸಪೋರ್ಟ್ ಮಾಡಲಿದ್ದೀರಾ ಅಥವಾ ನೀವು ಯಾವ ತಂಡದ ಅಭಿಮಾನಿ ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, IPL 2024 ಆರಂಭವಾಗಲು ಇನ್ನೇನು ಕೌಂಟ್ ಡೌನ್ ಶುರುವಾಗಿದೆ ಮತ್ತು ಈ ಬಾರಿಯ ಐಪಿಎಲ್ನ ಮೊದಲ ಪಂದ್ಯವನ್ನು ಮಾರ್ಚ್ 22ರಂದು ಚೆನ್ನೈ ಸೂಪರ್ ಕಿಂಗ್ಸ್ ಹಾಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರಿನ ನಡುವೆ ಆಡಿಸಲಾಗುವುದು. ಆದರೆ ಸ್ನೇಹಿತರೆ, ಈ ಪಂದ್ಯಕ್ಕಿಂತ ಹೆಚ್ಚಾಗಿ ಅಭಿಮಾನಿಗಳು ಮಾರ್ಚ್ 24ರಂದು ಅಹಮದಾಬಾದ್ನ ಮೈದಾನದಲ್ಲಿ ಮುಂಬೈ ಮತ್ತು ಗುಜರಾತ್ ನಡುವೆ ನಡೆಯಲಿರುವ ಪಂದ್ಯಕ್ಕಾಗಿ ಕಾಯುತ್ತಿದ್ದಾರೆ. ಆದರೆ ಸ್ನೇಹಿತರೆ, ಈ ಪಂದ್ಯಕ್ಕೂ ಮುನ್ನವೇ Mumbai Indians ತಂಡದ ಪರಿಸ್ಥಿತಿ ಹದಗೆಟ್ಟಿದ್ದು Mumbai Indians ತಂಡಕ್ಕೆ ದೊಡ್ಡ ಹೊಡೆತ ಬಿದ್ದಿದೆ. ಏಕೆಂದರೆ Mumbai Indians ತಂಡದ ಹೊಸ ನಾಯಕನಾಗಿರುವ ಹಾರ್ದಿಕ್ ಪಾಂಡ್ಯ ಅವರ ನಾಯಕತ್ವದಲ್ಲಿ ಮುಂಬೈನ ಹಲವು ಆಟಗಾರರು ಆಡುವುದಿಲ್ಲ ಎಂದು ನಿರಾಕರಿಸಿದ್ದಾರೆ. ಆದ್ದರಿಂದ ಇಂತಹ ಪರಿಸ್ಥಿತಿಯಲ್ಲಿ ದೊಡ್ಡ ನಿರ್ಧಾರ ಕೈಗೊಂಡ Rohit Sharma ಅವರು ಸೂರ್ಯಕುಮಾರ್ ಯಾದವ್ ಹಾಗೂ ಜಸ್ಪ್ರೀತ್ ಬುಮ್ರಾನಂತಹ ಹಲವು ಸೀನಿಯರ್ ಆಟಗಾರರ ಪರವಾಗಿ ಮುಂಬೈ ತಂಡಕ್ಕೆ ಮೂರು ದೊಡ್ಡ ಷರತ್ತನ್ನು ಹಾಕಿದ್ದಾರೆ. ಈ ಷರತ್ತಿನ ಕಾರಣವೇ Rohit Sharma ಅವರು Mumbai Indians ತಂಡಕ್ಕೆ ಆಡಲು ಒಪ್ಪಿಕೊಂಡಿದ್ದಾರೆ. ಹೌದು ಸ್ನೇಹಿತರೆ, Rohit Sharma ಇಕ್ಕಿರುವ ಮೊದಲ ಷರತ್ತು ಬಂದು ಓಪನಿಂಗ್ ನ ಬಗ್ಗೆ. ಮೊದಲಿಗೆ ನೀವು ನನ್ನನ್ನು ನಾಯಕತ್ವದಿಂದ ತೆಗೆದುಹಾಕಿ ಅವಮಾನಿಸಿದಿರಿ, ಆದರೆ ಈಗ ಇದರ ಹೊರತಾಗಿ ನಾನು ಒಂದೇ ಒಂದು ಅವಮಾನವನ್ನು ಕೂಡ ಸಹಿಸಲು ಸಿದ್ಧನಿಲ್ಲ. ನನಗೆ ಓಪನಿಂಗ್ ಮಾಡಲು ಇಷ್ಟ, ಆದ್ದರಿಂದ ನಾನು ಓಪನಿಂಗ್ ಅನ್ನೇ ಮಾಡುತ್ತೇನೆ. ಇದರಿಂದ T20 world cup ನಲ್ಲಿ ಓಪನಿಂಗ್ ಮಾಡಲಿರುವ ನನಗೆ ಉತ್ತಮವಾದ ಅಭ್ಯಾಸ ಆಗುತ್ತೆ. ಹಾಗೂ Rohit Sharma ಅವರು ಇಕ್ಕಿರುವ ಎರಡನೇ ಷರತ್ತು ಬಂದು ಸಮ್ಮಾನದ ಬಗ್ಗೆ. ನಾನು ತಂಡದ ನಾಯಕನಲ್ಲದಿದ್ದರೂ ಕೂಡ ನನ್ನನ್ನು ನಾಯಕನಿಗಿಂತ ಕಡಿಮೆಯಾಗಿ ಟ್ರೀಟ್ ಮಾಡಬಾರದು. ಏಕೆಂದರೆ ನಾನು ಮುಂಬೈ ತಂಡದ ನಾಯಕನಾಗಿ 5 ಬಾರಿ ಟ್ರೋಫಿಯನ್ನು ಗೆಲ್ಲಿಸಿದ್ದೇನೆ. ಆದ್ದರಿಂದ ನೀವು ನನಗೆ ಒಬ್ಬ ಆರ್ಡಿನರಿ ಆಟಗಾರ ಅಲ್ಲದೆ ಉತ್ತಮವಾದ ಗೌರವವನ್ನು ನೀಡಬೇಕು ಎಂದು ಹೇಳಿದರು. ಹಾಗೂ ಮುಂಬೈ ತಂಡ ಕೂಡ ಈ ಷರತ್ತನ್ನು ನಗುತ್ತಾ ಸ್ವೀಕರಿಸಿತು. ಮತ್ತು Rohit Sharma ಅವರು ಇಕ್ಕಿರುವ ಮೂರನೇ ಷರತ್ತನ್ನು ಕೇಳಿ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಶಾಕ್ ಆಗಿದ್ದಾರೆ. ಹೌದು ಸ್ನೇಹಿತರೆ, Rohit Sharma ಅವರು ಮುಂಬೈ ಮ್ಯಾನೇಜ್ಮೆಂಟ್ ನೊಂದಿಗೆ ಮಾತನಾಡುವ ಮೂಲಕ ಫೀಲ್ಡಿಂಗ್ ನ ವೇಳೆ ಹಾರ್ದಿಕ್ ಪಾಂಡ್ಯ ಅವರು ಮೊಹಮ್ಮದ್ ಶಮಿ ಮತ್ತು ಇತರೆ ಆಟಗಾರರೊಂದಿಗೆ ಕೆಟ್ಟದಾಗಿ ವರ್ತಿಸಿದ ಹಾಗೆ ನನ್ನೊಂದಿಗೆ ವರ್ತಿಸಲು ಪ್ರಯತ್ನಿಸಿದರೆ ನಾನು ಪಾಂಡ್ಯ ಅವರು ತಂಡದ ನಾಯಕನೆಂದೇ ಮರೆತು ಬಿಡುತ್ತೇನೆ ಎಂದು ಹೇಳಿದರು. ಹಾಗೂ Mumbai Indians ತಂಡ ಕೂಡ ಈ ಷರತ್ತನ್ನು ಒಪ್ಪಿಕೊಳ್ಳುವ ಮೂಲಕ ಇದರ ಬಗ್ಗೆ ಈಗಾಗಲೇ ಹಾರ್ದಿಕ್ ಪಾಂಡ್ಯ ಅವರಿಗೆ ವಾರ್ನಿಂಗ್ ಅನ್ನು ನೀಡಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಷರತ್ತುಗಳ ನಂತರ Rohit Sharma ಅವರು Mumbai Indians ನ ಎಲ್ಲಾ ಪಂದ್ಯಗಳಲ್ಲಿ ಅವೈಲೇಬಲ್ ಇರುತ್ತಾರೋ ಇಲ್ಲವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.